ಮಾ, ಇಲ್ಲೇನ್ ಮಾಡ್ತಿದ್ಯಾ ನೀನು?
ಕೂತ್ಕೊಳ್ಳಿ.
ಅಲ್ಲ, ಏನಾಯ್ತು?
ಏನೇನಾಯ್ತು?
ಮನೆ ನೋಡಿದ್ರೆ ಅಷ್ಟು ಗಲೀಜಾಗಿದೆ, ಕ್ಲೀನ್ ಮಾಡಿಲ್ಲ, ಏನು ಮಾಡಿಲ್ಲ. ನೀನ್ ಇಲ್ಲಿ ಬಂದು ಏನ್ ಮಾಡ್ತಿದ್ಯಾ?
ಓ, ಅದೆಲ್ಲ ನೋಟಿಸ್ ಮಾಡ್ತೀರಾ ನೀವು?
ಬೆಳಿಗ್ಗೆ ಹೋಗ್ಬೇಕಾದ್ರೆ ಹೆಂಗಿತ್ತು, ಯಾವಾಗ್ಲೂ ಹಂಗೆ ಇದೆ ಮನೆ.
ಹಂಗೆ ತಾನೇ ಯಾವಾಗ್ಲೂ ಇರುತ್ತೆ.
ಸಂಜೆ ನಾವು ಬರೋಷ್ಟ್ರಲ್ಲಿ ಕ್ಲೀನ್ ಆಗಿರುತ್ತಲ್ವಮ್ಮ?
ಓ,
ಹಸುವಾಗ್ತದೆ, ನೀನ್ ಅಡ್ಗೆನೂ ಏನೂ ಮಾಡಿಲ್ಲ.
ಮತ್ ನಿಮ್ಗಳ ಪ್ರಕಾರ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಸುಮ್ನೆ ತಾನೇ ಇರ್ತೀನಿ. ಮತ್ತ ಆ ಕೆಲ್ಸಗಳೆಲ್ಲ ತನ್ ತಾನೇ ಆಗ್ಬೇಕಲ್ವಾ? ನಿಮ್ ಮನೆಗೆ ಎಷ್ಟ್ ಮಾಡಿದ್ರು, ನಿಮ್ಗಳಿಗೋಸ್ಕರ ಎಷ್ಟು ದುಡಿದ್ರು, ನೀವುಗಳು ನನಗೆ ಕೊಡೋ ಮರ್ಯಾದೆ ಅಷ್ಟಕ್ಕಷ್ಟೇ. ಅದಕ್ಕೆ ನಾನೇನು ಕೆಲಸ ಮಾಡಲ್ಲ, ಮಾಡ್ಕೊಳ್ಳಿ ಹೋಗಿ ನೀವೇ. ನಾನು ಒಂದು ದಿವಸ ಕೆಲಸ ಮಾಡ್ದಿರ ಕುತ್ಕೊಂಡಿರೋದಕ್ಕೆ ನೀವಿಷ್ಟು ದಿನ ನಾನು ಮಾಡ್ತಿದ್ದ ಕೆಲಸ ಯಾರಾದ್ರೂ ಒಬ್ರು ಗಮನಿಸ್ತಿದ್ರಾ? ಅಮ್ಮನು ಮನ್ಸ್ಲು, ಅಮ್ಮ ಒಬ್ಳೆ ಮಾಡ್ತಾಳೆ, ಅಮ್ಮಂಗೂ ನೋವಾಗತ್ತೆ, ಯಾರಾದ್ರೂ ತಿಳ್ಕೊಂಡಿದ್ದೀರಾ? ಯಾರಾದ್ರೂ ಒಬ್ರು ಬಂದ್ ಏನಾದ್ರೂ ಹೆಲ್ಪ್ ಮಾಡ್ತಿದ್ರ? ಸಂಜೆ ತರಕಾರಿ ಹೆಚ್ಕೊಡೋದು, ಒಂದ್ ತರಕಾರಿ ತಂದ್ಕೊಡೋದು, ಒಂದೇನಾದ್ರು ತಗೊಂಡ್ ಬಾ ಅಂದ್ರೆ ನೀನ್ ಅಮ್ಮ ಅಂತೀಯ. ಏನಾದ್ರೂ ಮಾಡ್ತೀರಾ? ಎಷ್ಟ್ ಸಾರಿ ಕಳಿಸ್ತೀಯಾ ಅಂತೀರಾ. ಇಲ್ಲಿ ನಿಮಗ್ ಮಾಡೋ ಕೆಲ್ಸನೇ ಬೇರೆ ಎಲ್ಲಾದ್ರೂ ಮಾಡಿದ್ರೆ ಕೈ ತುಂಬಾ ಸಂಬಳನಾದ್ರೂ ಕೊಟ್ಟಿರೋರು. ನೀವೇನ್ ಕೊಡ್ತೀರಾ? ಬಾಯಿ ತುಂಬಾ ಬೈಗಳು.
ಮಾ ಪ್ಲೀಸ್ ಅಮ್ಮ, ಇನ್ಮೇಲೆ ಹಂಗೆ ಮಾಡಲ್ಲ ಬಾಮ್ಮ, ತುಂಬಾ ಹಸುವಾಗ್ತಿದೆ ನಂಗೆ.
ನಾನೇನಾದ್ರೂ ನಿಮ್ಗಳ ಜೊತೆ ಹಠಕ್ ನಿಂತ್ಬಿಟ್ರೆ ಮೂರೊತ್ತು ಉಪವಾಸ ಬಿದ್ದಿರ್ಬೇಕಾಗುತ್ತೆ. ಹೋಗಿ, ನೀವು ಮಾತಾಡ್ತೀರಾ ಅಂತ ನಾನು ಮಾತಾಡೋದಿಲ್ಲ.